ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹ್ಞೂ.
ಹಲೋ.
ಹಲೋ, ಹಾಂ ಹೇಳಿ.
ಹಾಂ ಸರ್, ಇದು ಸುಪ್ರೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಹೌದು.
ಮಾಡಲ್ ಎಷ್ಟು ಗಾಡಿ?
19.
ಓನರ್ ಎಷ್ಟಾಗಿದ್ರಲ್ಲ?
ನಾಲ್ಕನೇ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ, FC running ಇದೆ.
ಇನ್ಶೂರೆನ್ಸ್ ಲ್ಯಾಪ್ಸ್ ಐತೆ?
FC running ಇದೆ.
FC running ಇದೆ. ಅದು ಮಾಡಿಸ್ಕೊಡ್ತೀರಾ, ಏನು ಮಾಡ್ತೀರಣ್ಣ?
ಇಲ್ಲ, ಅವರ ಇನ್ಸೂರೆನ್ಸ್ ಅವರೇ ಮಾಡಿಸ್ಕೊಳ್ಬೇಕು.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ, ಯಾವುದೂ ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಗಾಡಿ ರನ್ನಿಂಗ್ 1.32 ಚಿಲ್ಲರೆ ಓಡಿದೆ.
Tyre condition?
ನಾಲ್ಕು ಮೂರು ಹೊಸವಿದೆ, ಒಂದು ಒಂದು ಮೂರು ಒಂದು 90% ಇದೆ.
ಹಾಂ.
ಒಂದೊಂದು ಸ್ವಲ್ಪ ಟೈರ್ ಇದಿದೆ ಅಷ್ಟೇ.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ, ಯಾವುದೂ ಲೋನ್ ಇಲ್ಲ.
ಅದು ಫೋರ್ ಗೇರ್, ಫೈವ್ ಗೇರ್ ಅಣ್ಣ ಇದು?
ಫೈವ್ ಗೇರ್ ಇದೆ, power steering.
Five Power steering, five gear ಬರ್ತದಾ?
ಹಾಂ, ತೊಟ್ಟಿ ಗಿಟ್ಟಿ ಎಲ್ಲ ಸೂಪರ್ ಬಂದಿದೆ, ಚೆನ್ನಾಗಿದೆ. ಚಕ್ಕರ್ ಪೇಟ ಹಾಕಿ ರೆಡಿ ಇದೆ.
ಎಲ್ಲ ಚಕ್ಕರ್ ಪೆಟ್ರೋಲ್ ಹಾಕ್ಸಿದ್ರಾ?
ಹ್ಞೂ ಹೌದು.
ಇನ್ನು ಒಳಗಡೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ, ಸಿಸ್ಟಮ್ ಮಾತ್ರ?
ಇಲ್ಲ ಇಲ್ಲ, ಏನು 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 ಇಲ್ಲ.
ಆ ಥರ ಏನು ಹಾಕ್ಸಿಲ್ಲ?
ಹ್ಞೂ ಹ್ಞೂ.
ಬಟ್ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗೈತೆ ಗಾಡಿದು?
ಹಾಂ, ಚೆನ್ನಾಗಿದೆ.
ಎಷ್ಟು ಕೊಡುತ್ತೆ ಸರ್ ಮೈಲೇಜ್ ಗಾಡಿದು?
ಇದು 18 ಬರುತ್ತೆ.
18 ಬರುತ್ತೆ.
ಹ್ಞೂ.
ಎಲ್ಲೈತೆ ಲೊಕೇಶನ್ ಗಾಡಿದು?
ಇಲ್ಲೇ ಸಿರಾ ಹತ್ರ ಇದೆ.
ತುಮಕೂರು ಶಿರಾಣ?
ಹಾಂ, ತುಮಕೂರು ಶಿರಾ.
ಶಿರಾ ಲೋಕಲ್ ಹೊರಗಡೆ ಇದೆಯಾ?
ಇಲ್ಲೇ ಒಂದು ಸಿರಾದಿಂದ ಒಂದು 5 ಕಿಲೋಮೀಟ್ರ್ ಮುಂದಡೆ.
ಶಿರಾ ಇದು 5 ಕಿಲೋಮೀಟರ್ ಹೋಗ್ಬೇಕು.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಅದು 2.95 ಹಾಕಿದ್ದೀನಿ ನೋಡಿ.
2.95 ಹೇಳ್ತಿದ್ದೀರಾ?
ಹ್ಞೂ.
ಫೈವ್ ಗೇರ್ ಗಾಡಿ ಅಲ್ಲ ಇದು?
ಹಾಂ, ಫೈವ್ ಗೇರ್.
ಫೈವ್ ಗೇರ್ ಗಾಡಿ.
ಹಾಂ.
2.95?
ಹಾಂ ಹೌದು.
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ?
ಒಂದು 10,000 ಹೆಚ್ಚು ಕಮ್ಮಿ ಕೊಡ್ತೀನಿ.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಹಾಂ ಸರಿ.
ಒಂದು 2.85 ಫೈನಲ್.
ಹಾಂ ಹಾಂ.
ಹ್ಞೂ, ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರಿ ಸರ್.
Thank you.
ಹ್ಞೂ.